ಡಿ ಬಾಸ್ಗೆ ಏನು ಮಾಡಕ್ ಆಗೋದು ಇಲ್ಲ, ಏನು ಮಾಡೋದು ಇಲ್ಲ, ಅಂತವ್ರು ಹುಟ್ಟೋದು ಇಲ್ಲ ಅಷ್ಟೇ. ಡಿ ಬಾಸ್ ನಾವ್ ಯಾವತ್ತಿದ್ರು ಸಪೋರ್ಟ್ ಆಗಿರ್ತೀವಿ.
ಅಷ್ಟೇ.
ಅವ್ರು ತಪ್ಪು ಮಾಡಿದ್ರು ಆಲ್ವೇಸ್ ಡಿ ಬಾಸ್ ಸೆಲೆಬ್ರಿಟಿಗಳು ಅಷ್ಟೇ.
ಯಾವ್ದೋ ಒಂದ್ ಕೆಟ್ಟ ಗಳಿಗೆ ಕಣೋ, ಜೀವನದಲ್ಲಿ ಬರ್ತವೆ. ಆ ತಾಳ್ಮೆ ತಗೊಂಡ್ಬಿಟ್ರೆ ಪಾಸಾಗಿ ಹೋಗ್ಬಿಡ್ತವೆ.
ನಮ್ ಬಾಸು ದೇವ್ರು ಸರಿನಾ? ಬರ್ತಾರೆ, ಆದಷ್ಟು ಬೇಗ ಕೊಡ್ತಾರೆ. ಅವ್ರು ಬಂದ್ಮೇಲೆ ಒಬ್ಬೊಬ್ರೆ ಮಾತಾಡ್ಬೇಕು, ಮಾತಾಡ್ಲಿಲ್ಲ ಅಂದ್ರೆ ಇರೋದು ನೋಡ್ಕೋತೀವಿ ನಾವು ಫ್ಯಾನ್ಸು.
ನೋಡ್ರಿ, ನಮ್ಮನ್ ನಮ್ದರ್ ನಾವು ಯಾವತ್ತು ನಣ್ಣೀರಲ್ಲಿ ಕೈ ಬಿಡಲ್ಲ ರೀ.
ಇದು ಪವಿತ್ರ ಗೌಡ ಮೆಸೇಜ್ ಬಂದಿರೋ ಸುಳ್ಳ? ಕಾಮುಕ್ ನನ್ ಮಗ ಬಂದ್ಬಿಟ್ಟು ನಾನು ನಿಂಗೆ ಹಂಗ್ ಮಾಡ್ತೀನಿ ಹಿಂಗ್ ಮಾಡ್ತೀನಿ ಅಂತ ಹೇಳ್ದ. ಯಾಕೆ ಸರ್ ಅವನ್ನ ಬಿಟ್ಟಿದ್ದೀರಾ? ಅವನ್ನ ಸಾಯಿಸಿರ ಮುತ್ಕೊಡಕ್ಕಾಗುತ್ತಾ ಪವಿತ್ರ ಗೌಡ ಕರ್ಸ್ಬಿಟ್ಟು?
ಮೀಡಿಯಾದಲ್ಲಿ ಯಾರೋ ಒಬ್ರು ಆಂಕರ್ ಹೇಳಿದ್ರು, ಡಿ ಬಾಸ್ ಇನ್ ಯಾವ ಥಿಯೇಟರ್ ಅಲ್ಲೂ ಬರಲ್ಲ, ಬ್ಯಾನರ್ ಅಲ್ಲೂ ಬರಲ್ಲ.
ಹಾ ಹಾ
ಏನ್ರಿ ಇದು ಮತ್ತೆ?
ಮನುಷ್ಯ ತಾಯಿ ಹೊಟ್ಟೆಯಿಂದ ಹಿಡಿದು ಭೂತಾಯಿ ಹೊಟ್ಟೆ ಹೋಗೋವರ್ಗು ರಿಸ್ಕ್ ಅಲ್ಲೇ ಬದುಕ್ತಾನೆ. ಚಾಲೆಂಜ್ ಇಲ್ದೇ ಇದ್ರೆ ನಮ್ ಕೈಲಿ ಬದುಕಕ್ಕೆ ಆಗಲ್ಲ ರೀ.
ಹೇಳ್ತೀನಿ ಕೇಳ್ರಿ, ನಮ್ ಬಾಸ್ ಕಷ್ಟಪಟ್ಟು ಫಸ್ಟ್ ಫಿಲಮ್ಮೇ ಓಡ್ಸವ್ರೆ. ಕರಿಯ ದಾಖಲೆ ಐತೆ, 3 ವರ್ಷ 700 ದಿನ ಹೊಡೆದಿರೋದು. ಮಾಡ್ರಿ ರೆಕಾರ್ಡು. ಅವ್ನು ಯಾರೋ ಡೆವಿಲ್ ಆಪೋಸಿಟ್ ಬರಕ್ ಹೇಳ್ರಿ, ತಾಕತ್ತಿದ್ರು ಅವ್ನ್ಗೆ ಕರಿಯ ಆಪೋಸಿಟ್ ಬರಕ್ಕೆ.
ಅವ್ರನ್ನ ಬ್ಯಾನ್ ಮಾಡ್ತೀವಿ ಅನ್ನೋರ್ಗೆಲ್ಲ ಒಂದೇ ಮಾತು, ಅವ್ರು ಒಂದಿನ ಶೂಟಿಂಗ್ ಹೋದ್ರೆ 600ರಿಂದ 700 ಜನ ಊಟ ಮಾಡ್ತಾರೆ. ಡಿ ಬಾಸ್ ಇದ್ರೆ ಕರ್ನಾಟಕದಲ್ಲಿ ಒಂದ್ ಕ್ರೇಜು, ಅವ್ರನ್ನ ಬಿಟ್ಟು ಯಾರು ಬೇರೆ ಬೀಟ್ ಮಾಡಕ್ಕಾಗಲ್ಲ.
ತುಂಬಾ ಜನ
ಅವ್ರಿಗೆ ಅಭಿಮಾನಿಗಳು ಯಾವತ್ತೂ ಕಮ್ಮಿ ಆಗಲ್ಲ. ಇದು ಮೀಡಿಯಾದವ್ರು ಬರ್ದಿಟ್ಕೊಳ್ಳಿ.
ಆಗಲ್ಲ, ಇನ್ನೂ ಜಾಸ್ತಿ ಆಗ್ತಾರೆ. ಮೀಡಿಯಾದವರಲ್ಲ ಅಜಿತ್ ಸರ್, ಇದು ನಿಮ್ಗೆ ಹೇಳ್ತಾ ಇರೋದು, ಬರ್ದಿಟ್ಕೊಬಿಡಿ ತಲೆಯಲ್ಲಿ ಅಷ್ಟೇ. ಮೀಡಿಯಾದವರಲ್ಲ ಅಜಿತ್ ಸರ್, ಇದು ನಿಮ್ಗೆ ಹೇಳ್ತಾ ಇರೋದು, ಬರ್ದಿಟ್ಕೊಬಿಡಿ ತಲೆಯಲ್ಲಿ ಅಷ್ಟೇ.
ಬೆಂಗಳೂರಲ್ಲಿ ಎದುರ್ದವನು ಬದುಕಲ್ಲ, ಎದುರ್ಸೋನು ಬದುಕಲ್ಲ, ಎದುರ್ಸಿ ನಿಲ್ಲೋನು ಅಷ್ಟೇ ಬದುಕ್ತಾನೆ.
ದನ ತರ ಇದಾನೆ ಅಂತ ಅಂದ ಅಂತ ಅಂದ ದನ ತರ ಅಂತ ಇಂದ ಅಂದಲ್ಲ ನೀನು.
ಹಾ, ನೀನೇನೋ ಊಟ ಹಾಕಿದ್ಯಾ?
ನಿಮ್ಮ ಅಪ್ಪನ ಮನೆಯಿಂದ ಏನಾದ್ರು ತಂದ, ನಿಮ್ಮ ಅಪ್ಪನ ಮನೆಯಿಂದ ಏನಾದ್ರು ತಂದ ಹಾಕಿದ್ದ ನೀನು?
ಇಲ್ಲ ನಿಮ್ಮ ಅಮ್ಮನ ತಂದು ಹಾಕಿದಾರ?
ಹೌದು, ದನ ತರ ಇದ್ದಾನೆ ಅಂತ ಯಾಕೆ ಸರ್ ಯೂಸ್ ಮಾಡ್ಬೇಕು?
ಸರ್ ನೀವೇನ್ ಸರ್ ಇರು ಇರು ಅಂತೀರಾ? ಅವ್ನ್ ದನ ಅನ್ಬೋದು, ಅವನೇನ್ ಊಟ ಹಾಕಿದಾನ ನಮ್ ಡಿ ಬಾಸ್ಗೆ?
ಹಾ ಹೇಳಿ.
ನಮ್ ಡಿ ಬಾಸ್ ಇನ್ನು ಎಷ್ಟೋ ಜನಕ್ಕೆ ಊಟ ಹಾಕ್ತಾ ಇದಾರೆ. ಅಜಿತ್ ಸರ್ಗೆ ಹೇಳಿ ಕರೆಕ್ಟ್ ಮಾತಾಡಕ್ಕೆ ಅಂತ, ಇನ್ನೊಬ್ರು ನ್ಯೂಸ್ ಒಳಗೂ ಹೇಳ್ಬಿಡಿ ಕರೆಕ್ಟ್ ಮಾತಾಡಕ್ಕೆ.
ದರ್ಶನ್ ಸರ್ಗೆ ಒಂದ್ ಕ್ರೇಜ್ ಇದೆ, ನಮ್ ಬಾಸ್ ಅವರು ರೆಸ್ಪೆಕ್ಟ್ ಕೊಟ್ಟು ಮಾತಾಡಿ, ದರ್ಶನ್ ಅವರೇ ಅಂತ ಮಾತಾಡಿ.
ಹಾ ಅಷ್ಟೇ.
ಅದು ಆಗಿಲ್ಲ ಅಂದ್ರೆ ಡಿ ಬಾಸ್ ಅಂತ ಕರೀರಿ ಅಷ್ಟೇ
ಇಲ್ವಾ ನೀನ್ ನ್ಯೂಸ್ ಚಾನಲ್ ಬಿಟ್ಬಿಟ್ಟು ಅದು ತಿಪ್ಪೆ ಹೋಗು ಅಷ್ಟೇ.
ಅಷ್ಟೇ.
ತಗೊಳ್ಳಲ್ಲ. ಬರೀ ಡಿ ಬಾಸ್ ಯಾಕೆ ಹೇಳ್ತಾ ಇದೀರಾ ಸರ್? ಡಿ ಬಾಸ್ ಒಬ್ನೇ ಕೊಲೆ ಮಾಡಿರೋದು, ನೀನ್ ಅವನ ಕೊಲೆ ಮಾಡಿ ಆಚೆ ಇಲ್ವಾ? ಅವನೇನ್ ತಪ್ಪು ಮಾಡಿದಾನೆ?
ಸೌಜನ್ಯ ಕೇಸು 12 ವರ್ಷ ಆಯ್ತು, ಎಲ್ಲಿ ಆರೋಪಿಗಳೆಲ್ಲ ಏನಾದ್ರು?
ಹಾ
ಯಾಕೆ ಪಾಲಿಟಿಕ್ಸ್ ಇದ್ದಾರೆ ಅಂತನಾ ಅಥವಾ ಏನು? ಬಾಸ್
ಸೆಲೆಬ್ರಿಟೀಸ್ ಅಲ್ಲ ಡಿ ಬಾಸ್, ಅದಕ್ಕೆ
ಹಾ.
ಅದನ್ನ ಯೋಚನೆ ಮಾಡ್ಕೊಂಡು ಡಿ ಬಾಸ್ ಏನು ಮಾಡಕ್ ಆಗೋದು ಇಲ್ಲ, ಏನು ಮಾಡೋದು ಇಲ್ಲ, ಅಂತವ್ರು ಹುಟ್ಟೋದು ಇಲ್ಲ ಅಷ್ಟೇ.
TRP ಬೇಕು.
ತಾಯಿ ಚಾಮುಂಡೇಶ್ವರಿ ಕೈಲಿ ನಾನ್ ಸೇಫ್.
ನಿಮ್ ಬಾಸ್ನ ಬೆಳ್ಸಿದ್ ಯಾರು ಕೇಳು. ಗಿಡದಿಂದ ಮರ ಆಗೋದು, ಮರ ಆಗಲ್ಲ ಡೈರೆಕ್ಟು, ಸರಿನಾ? ನಿಮ್ ಬಾಸ್ನ ಕೇಳ್ಕೊಬ, ಯಾರ್ ಫ್ಯಾನ್ ನಿಮ್ ಬಾಸ್ ಅಂತ. ನಮ್ ಬಾಸ್ ಹೆಸ್ರು ಹೇಳ್ಕೊಂಡ್ ಬೆಳ್ದಿರೋದು ಎಲ್ಲ. ಬೆಳ್ದಿದ್ದು ಮಾಡಿದ್ದೆಲ್ಲ ಹೇಳ್ಬಾರ್ದು. ನಮ್ ಬಾಸ್ ಹೇಳ್ಕೊಟ್ಟವ್ರು ನಮ್ಗೆ, ಒಬ್ರಿಗೆ ಮರ್ಯಾದೆ ಕೊಡಕ್ ಹೇಳ್ಕೊಟ್ಟವ್ರೆ. ನಿಮ್ಮಂಗ್ ಬಾಯಿ ಬಂದಂಗ್ ಮಾತಾಡಕ್ಕಾಗಲ್ಲ. ಅವ್ನ್ ಯಾರೋ ಕುಡುಕ್ ಫ್ಯಾನ್ ಆಗ್ಬೇಡ್ರಿ ಅಂತ ಹೇಳವನ. ಏನ್ ನಿಮ್ ದುಡ್ಡಲ್ಲಿ ಕುಡ್ದಿದ್ರಾ? ನಮ್ ಬಾಸ್ ಸ್ವಂತ ದುಡ್ಡಲ್ಲಿ ಕುಡ್ದಿರೋದ್ಕೊಂಡ್ರು. ನಮ್ಮಂಗಿದ್ದಿ ನಮ್ಮಿಂದ ಲೋಕಲ್, ನಮ್ ತರ ಲೋಕಲ್ ಆಗಿ ಬಂದು ಕಷ್ಟಪಟ್ಟು ಲೈಟ್ ಬಾಯ್ ಆಗಿ ಬೆಳ್ದಿರೋದ್ ನಮ್ ಬಾಸು.